ಕುಬೇರ ಪ್ರಿ-ರಿಲೀಸ್ ವೇದಿಕೆಯಲ್ಲಿ ಕಿರಿಕ್ ಪಾರ್ಟಿ ದೃಶ್ಯ, ರಶ್ಮಿಕಾ ಭಾವುಕ, ಕನ್ನಡ ಹೇಳಿಕೊಟ್ಟ ಕೊಡಗಿನ ಕುವರಿ. ಚಲೋ ಅಂತ ತೆಲುಗು ನಾಡಿಗೆ ಹೋದ ಕೂರ್ಗ್ ಬೆಡಗಿ ಈಗ ಸೌತ್ ಇಂಡಿಯಾ ಕ್ವೀನ್ ಆಗಿದ್ದಾರೆ. ಸಿನಿ ಇಂಡಸ್ಟ್ರಿಗೆ ಕಾಲಿಟ್ಟು 9 ವರ್ಷ ನಟಿಸಿದ್ದು 21 ಸಿನಿಮಾ ರಶ್ಮಿಕಾರ ಈ ಸಾಧನೆ ನಿಜಕ್ಕೂ ಮೆಚ್ಚುವಂತದ್ದೇ ಅಲ್ವಾ? ಅದಕ್ಕೆ ಕುಬೇರ ಟೀಮ್ ನ್ಯಾಷನಲ್ ಕ್ರಶ್ಗೆ ಒಂದು ಟ್ರಿಬ್ಯೂಟ್ ನೀಡಿದೆ. ಅದನ್ನು ನೋಡಿ ರಶ್ಮಿಕಾ ಭಾವುಕರಾಗಿದ್ದಾರೆ. ಕಿರಿಕ್ ಪಾರ್ಟಿ ಮೂಲಕ ಕರ್ನಾಟಕದ ಕ್ರಶ್ ಆದ ರಶ್ಮಿಕಾ ಮಂದಣ್ಣ ನ್ಯಾಷನಲ್ ಕ್ರಶ್ ಆಗೋಕೆ ಹೆಚ್ಚೇನು ಸಮಯ ಹಿಡಿಯಲಿಲ್ಲ. ಕನ್ನಡದಲ್ಲಿ ನಟಿಸಿದ್ದು ಬೆರಳೆಣಿಕೆಯ ಸಿನಿಮಾವಾದರೂ ಬೆಳಗಿದ್ದು ಯಾರ ಮುಖವ ನೋಡಿದ್ರೋ ಏನು ಚಲೋ ಅಂತ ಬಲಗಾಲಿಟ್ಟು telugu ಸಿನಿ ಇಂಡಸ್ಟ್ರಿಗೆ ಕಾಲಿಟ್ಟು ಈ ಸಾನ್ವಿ ಅಲ್ಲಿ ಗೀತಾಳಾಗಿ ಗೆದ್ದು ಬೀಗಿದರು. ಒಂದೊಂದು ಸಿನಿಮಾದಲ್ಲಿಯೂ ವಿಭಿನ್ನ ಪಾತ್ರ ಮಾಡಿ ಯಾವ ನಟನೂ ಮಾಡದ ಸಾಧನೆಯನ್ನ ಚಿಕ್ಕ ವಯಸ್ಸಿನಲ್ಲಿ ಕಡಿಮೆ ಅವಧಿಗೆ ಮಾಡಿರೋ ರಶ್ಮಿಕಾರ ಸಾಧನೆ ನಿಜಕ್ಕೂ ಮೆಚ್ಚುವಂತದ್ದು. ನಟಿ ಫ್ಯಾಮಿಲಿಯ ಜೊತೆಗೆ ಕಾಲ ಕಳೆದು ಒಂದು ವರ್ಷವೇ ಆಗೋಗಿದೆ. ಈ ಕೂರ್ಗ್ ಚೆಲುವೆ ಎಷ್ಟೆಲ್ಲ ತ್ಯಾಗದಿಂದಲೇ ಅಲ್ವಾ 9 ವರ್ಷದಲ್ಲಿ ಬರೋಬ್ಬರಿ 21 ಸಿನಿಮಾದಲ್ಲಿ ನಟಿಸೋಕೆ ಸಾಧ್ಯವಾಗಿದ್ದು. ಕಿರಿಕ್ ಪಾರ್ಟಿ ಮೂಲಕ ಮೊದಲ ಸಿನಿಮಾದಲ್ಲಿ ನಿರ್ಮಾಪಕ ರಕ್ಷಿತ್ ಶೆಟ್ಟಿಗೆ ಲಾಭ ತಂದುಕೊಟ್ಟ ಚೆಲುವೆ ಕಳೆದ ವರ್ಷ ಬಾಲಿವುಡ್ನ ಬಾಕ್ಸ್ ಆಫೀಸ್ನ ರೂಲ್ ಮಾಡಿದ್ದಾರೆ. ಅವರು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಸಾಬೀತುಪಡಿಸಿದ್ದಾರೆ. ಹೌದು, ಸದ್ಯ ರಶ್ಮಿಕಾ ಕುಬೇರ ಸಿನಿಮಾದ ಬಿಡುಗಡೆಗಾಗಿ ಪ್ರಚಾರವನ್ನ ಮಾಡ್ತಿದ್ದು, ಚಿತ್ರದ ಟ್ರೇಲರ್ ರಿಲೀಸ್ ಈವೆಂಟ್ನಲ್ಲಿ ಪಿಂಕ್ ಸ್ಯಾರಿ ಉಟ್ಟು ಅಪ್ಪಟ ಕನ್ನಡದ ಹುಡುಗಿಯಾಗಿ ಕಾಣಿಸಿಕೊಂಡರು. ಈ ಸಮಯದಲ್ಲಿ ತಮ್ಮ ಹಾಡಿಗೆ ವೇದಿಕೆ ಮೇಲೆ ಹೆಜ್ಜೆ ಹಾಕಿದ್ದಾರೆ. ಕನ್ನಡವನ್ನ ಮರೆತೇ ಬಿಟ್ಟರ ರಶ್ಮಿಕಾ ಅಂತಿದ್ದವರಿಗೆ ಆ ದೃಶ್ಯ ನೋಡಿ ನಿಜಕ್ಕೂ ಪರವಾಗಿಲ್ಲ, ಕಿರಿಕ್ ಹುಡುಗಿ ಬರ್ತಾ ಬರ್ತಾ ಬದಲಾಗ್ತಿದ್ದಾರೆ ಅಂತ ಅನಿಸದೇ ಇರಲ್ಲ. ಇನ್ನು ಈ ಸಿನಿಮಾದ ವೇದಿಕೆ ಮೇಲೆ ರಶ್ಮಿಕಾರಿಗಾಗಿ ಒಂದು ವಿಟಿ ಪ್ಲೇ ಮಾಡಲಾಯಿತು. ಕಿರಿಕ್ ಪಾರ್ಟಿಯಿಂದ ಹಿಡಿದು ಕುಬೇರ ಅವರೆಗೂ ರಶ್ಮಿಕಾ ಪಾತ್ರಗಳ ಪರಿಚಯ ಮಾಡಿಕೊಡಲಾಯಿತು. ಈ ವಿಟಿ ನೋಡಿದ ರಶ್ಮಿಕಾ ನಿಜಕ್ಕೂ ಭಾವುಕರಾದರು. ಎಷ್ಟೆಲ್ಲ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿದ್ನ ಅಂತ ಆಶ್ಚರ್ಯಪಟ್ಟರು. ರಶ್ಮಿಕಾ ಈ ಸಾಧನೆಯ ಹಿಂದೆ ನಿಜಕ್ಕೂ ಪರಿಶ್ರಮವಿದೆ. ಕಳೆದ 3 ವರ್ಷದಲ್ಲಿ ಏನೆಲ್ಲ ಅಂದರೂ 2900 ಕೋಟಿ ಕಲೆಕ್ಷನ್ ಮಾಡಿರೋ ಸಿನಿಮಾ ನೀಡಿ ನಂಬರ್ 1 ಅನಿಸಿಕೊಂಡಿರೋ ರಶ್ಮಿಕಾ ಕಾಂಟ್ರವರ್ಸಿ ವಿವಾದ ಅಂತ ತಲೆ ಕೆಡಿಸಿಕೊಂಡು ಕೂತಿದ್ದರೆ ನಿಜಕ್ಕೂ ಈ ಸಾಧನೆ ಮಾಡೋಕೆ ಸಾಧ್ಯವಾಗ್ತಿರ್ಲಿಲ್ವೇನೋ.
ವರ್ಷಕ್ಕೊಂದಿರಲಿ 2 ಸಿನಿಮಾ ನೀಡೋಕ್ಕೂ ಸಾಧ್ಯವಾಗ್ತಿರದ ಸ್ಟಾರ್ಗಳ ನಡುವೆ ಪುಷ್ಪ 300 ಕೋಟಿ, ಪುಷ್ಪ 2 1800 ಕೋಟಿ, ಆನಿಮಲ್ 900 ಕೋಟಿ, ಚಾವಾ 600 ಕೋಟಿ ಗಳಿಸೋದರ ಮೂಲಕ ಸದ್ಯ ಸೌತ್ನ ನಂಬರ್ 1 ನಟಿಯಾಗಿ ಬಾಲಿವುಡ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡೋ ಮೂಲಕ ತಮ್ಮನ್ನ ತಾವು ಎಂಗೇಜ್ ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಕನ್ನಡವನ್ನ ಮರೆತೇ ಬಿಟ್ಟಿರ ರಶ್ಮಿಕಾ ಅಂತಿದ್ದವರಿಗೆ ನಾನು ಕನ್ನಡವನ್ನ ಮರೆತಿಲ್ಲ, ಕನ್ನಡದ ಹುಡುಗಿಯಾಗಿಯೇ ಇಷ್ಟೆಲ್ಲ ಸಾಧನೆ ಮಾಡಿರೋದು ಅಂತ ಉತ್ತರ ನೀಡೋ ಮೂಲಕ ಇವತ್ತಿಗೂ ಓಡೋ ಕುದುರೆಯಾಗಿ, ನಿರ್ಮಾಪಕರ ಖಜಾನೆಯಾಗಿ, ನಿರ್ದೇಶಕರ ನಟಿಯಾಗಿರೋ ರಶ್ಮಿಕಾ ನಿಜಕ್ಕೂ ಮಾದರಿಯಾಗ್ತಿದ್ದಾರೆ. ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಆಗಾಗ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿಯಲ್ಲಿರುತ್ತಾರೆ. ಅದರಲ್ಲಿಯೂ ರಶ್ಮಿಕಾ ಹೆಚ್ಚಾಗಿ ಕನ್ನಡದ ಬಗ್ಗೆ ಮಾತನಾಡಿಯೇ ಚರ್ಚೆಗೆ ಕಾರಣರಾಗುತ್ತಿರುತ್ತಾರೆ. ಕಳೆದ ಕೆಲ ದಿನಗಳ ಹಿಂದೆ ರಶ್ಮಿಕಾ ಮಂದಣ್ಣ ಚೆನ್ನೈ ನನ್ನ ಹೃದಯದಲ್ಲಿ ಸ್ಥಾನ ಪಡೆದಿದೆ ಎನ್ನುವ ಮೂಲಕ ವಿವಾದ ಮಾಡಿಕೊಂಡಿದ್ದರು. ಆದರೆ ಇದೀಗ ಇದೇ ಮೊದಲ ಬಾರಿಗೆ ಶ್ರೀವಲ್ಲಿ ಕನ್ನಡದ ಅಭಿಮಾನ ತೋರಿಸಿದ್ದಾರೆ. ಅಲ್ಲದೆ ಈ ಬಾರಿ ರಶ್ಮಿಕಾ telugu ಸ್ಟಾರ್ ನಟನಿಗೆ ಕನ್ನಡವನ್ನು ಹೇಳಿಕೊಟ್ಟಿದ್ದಾರೆ. ಹೌದು, ಧನುಷ್, ನಾಗಾರ್ಜುನ ಮತ್ತು ರಶ್ಮಿಕಾ ಮಂದಣ್ಣ ನಟಿಸಿರುವ ಕುಬೇರ ಚಿತ್ರದ ಆಡಿಯೋ ಬಿಡುಗಡೆ ಕಾರ್ಯಕ್ರಮದಲ್ಲಿ ರಶ್ಮಿಕಾ ವೇದಿಕೆ ಮೇಲೆಯೇ ನಟ ನಾಗಾರ್ಜುನ್ ಅವರಿಗೆ ಕನ್ನಡವನ್ನು ಹೇಳಿಕೊಟ್ಟಿದ್ದಾರೆ. ಸದ್ಯ ಇದರ ವಿಡಿಯೋ ಸಖತ್ತಾಗಿ ಎಲ್ಲ ಕಡೆ ವೈರಲ್ ಆಗುತ್ತಿದೆ. ವೇದಿಕೆ ಮೇಲೆ ಮಾತನಾಡುವಾಗ ನಾಗಾರ್ಜುನ್ಗೆ ಕನ್ನಡ ಹೇಳಿಕೊಡುವ ಮೂಲಕ ಮಾಡಿದ ತಪ್ಪನ್ನ ತಿದ್ದಿಕೊಂಡಿದ್ದಾರೆ. ನಾಗಾರ್ಜುನ್ ಅವರು ಎಲ್ಲರಿಗೂ ನಮಸ್ಕಾರ ಎನ್ನುವುದನ್ನು ಹಿಂದಿ, ತಮಿಳು, telugu ಭಾಷೆಯಲ್ಲಿ ಹೇಳಿದ ಬಳಿಕ ರಶ್ಮಿಕಾ ಕನ್ನಡದಲ್ಲಿಯೂ ಹೇಳುವಂತೆ ಹೇಳಿದ್ದಲ್ಲದೆ ಕನ್ನಡದಲ್ಲಿ ನಾಗಾರ್ಜುನ್ ಅವರಿಗೆ ಎಲ್ಲರಿಗೂ ನಮಸ್ಕಾರ ಎನ್ನುವ ಶಬ್ದವನ್ನು ಹೇಳಿಕೊಟ್ಟಿದ್ದಾರೆ. ಸದ್ಯ ಈ ವಿಚಾರವೇ ರಶ್ಮಿಕಾ ಅವರ ಕನ್ನಡ ಪ್ರೇಮದ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.